ನಮಸ್ಕಾರಗಳು, ನಾನು ಜ್ಯೋತಿ ಭಟ್. Jyothi Bhat's Prapanchaಕ್ಕೆ ಸ್ವಾಗತ. ಬೇಸಿಗೆ ಕಾಲದ ಸಮಯದಲ್ಲಿ ಮಳೆಗಾಲ ಶುರುವಾಗುವಾಗ ಸಿಗುವಂತಹ ಊರ ಕಾಟು ಮಾವಿನ ಹಣ್ಣು ಇದು. ಕಾಡಿನಲ್ಲಿ ಮರದಲ್ಲಿ ತನ್ನಷ್ಟಕ್ಕೆ ತಾನೇ ಬೆಳೆದ ಮರದಲ್ಲಿ ಆಗುವಂತಹ ಹಣ್ಣು ಇದು. ಅತ್ಯಂತ ಸಿಹಿ ಹಾಗೂ ಹುಳಿಯಿಂದ ಕೂಡಿದಂತಹ ವಿಶಿಷ್ಟ ರುಚಿಯನ್ನು ಹೊಂದಿದೆ. ಇದರಿಂದ ತುಂಬ ಅಡುಗೆಗಳನ್ನು ಮಾಡಬಹುದು. ಇದರ ಅಡುಗೆಯನ್ನು ಹೇಗೆ ಮಾಡುವುದೆಂದು ನನ್ನ ಅಮ್ಮ ತೋರಿಸಿಕೊಡುತ್ತಾರೆ. ಇದರಲ್ಲಿ ಒಂದು ಮುಖ್ಯವಾಗಿ ಬಹಳ ಸುಲಭವಾಗಿ ಮಾಡುವಂತಹ ಅಡುಗೆ ಈ ಕಾಡು ಮಾವಿನ ಹಣ್ಣುಗಳನ್ನು ಈ ಥರ ಸಿಪ್ಪೆ ತೆಗೆದುಕೊಳ್ಳಿ. ಸಿಪ್ಪೆ ತೆಗೆದುಕೊಂಡ ಮೇಲೆ ಈ ಸಿಪ್ಪೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಕಿವುಚಿ ಅದರಿಂದ ಏ ಮಾವಿನ ಹಣ್ಣಿನ ಅಂಶ ಇರುವುದನ್ನೆಲ್ಲ ತೆಗೆದು ಅದನ್ನು ಈ ಹಣ್ಣು ಇರುವ ಪಾತ್ರಕ್ಕೆ ಹಾಕಿಕೊಳ್ಳಿ. ಮತ್ತು ಮೂರು ಕಾಯಿ ಮೆಣಸನ್ನು ಸೀಳಿ ಹಾಕಿಕೊಳ್ಳಿ. ಅತ್ಯಂತ ಕಡಿಮೆ ಅವಧಿ, ಅತ್ಯಂತ ಕಡಿಮೆ ಸಾಮಗ್ರಿಗಳಿಂದ ಮಾಡುವಂತಹ ಈ ರುಚಿಕರ ಗೊಜ್ಜು ಇದು ಸೀಸನಲ್, ಅಂದರೆ ಹಣ್ಣುಗಳು ಸಿಗುವಾಗ ಮಾತ್ರವೇ ಮಾಡಲಾಗುವಂಥದ್ದು. ಅದಕ್ಕೆ ಒಂದು ಚಮಚ ಉಪ್ಪನ್ನು ಹಾಕಿಕೊಳ್ಳಿ. ಹಾಗೆಯೇ ಒಂದು ಸಣ್ಣ ನಿಂಬೆ ಗಾತ್ರದ ಬೆಲ್ಲವನ್ನು ಹಾಕಿಕೊಳ್ಳಿ. ಅಂದರೆ ಮಾವಿನ ಹಣ್ಣು ತುಂಬ ಹುಳಿ ಇದ್ದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಬೇಕು, ಇಲ್ಲದಿದ್ದರೆ ಸ್ವಲ್ಪ ಬೆಲ್ಲ ಕಡಿಮೆ ಸಾಕು. ಹಣ್ಣು ಸಿಹಿಯಾಗಿದ್ದರೆ ಬೆಲ್ಲ ಕಡಿಮೆ ಹಾಕಿ. ಈ ಥರ ಹಾಕಿದ ನಂತರ ಇದನ್ನು ಒಂದೇ ಒಂದು ಸಣ್ಣ ಕುದಿ ಬರುವ ಹಾಗೆ ಬೇಯಿಸಿ. ಈಗ ಅದಕ್ಕೆ ಒಗ್ಗರಣೆಯನ್ನು ರೆಡಿ ಮಾಡಿಕೊಳ್ಳಿ. ಸಾಸಿವೆ, ಕೆಂಪು ಮೆಣಸು, ಬೆಳ್ಳುಳ್ಳಿ ಇಷ್ಟೇ ಸಾಕಿದಕ್ಕೆ. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆಯನ್ನು ತಯಾರು ಮಾಡಿಕೊಳ್ಳಿ. ಹಾಗೆ ಕುದಿಸಿದ ಗೊಜ್ಜಿಗೆ ಒಂದು ಚೂರು ಮೆಣಸಿನ ಹುಡಿ ಬೇಕಿದ್ದರೆ, ಇನ್ನೂ ಒಂದು ಖಾರ ರುಚಿ ಬೇಕಿದ್ದರೆ ಹಾಕಿಕೊಳ್ಳಬಹುದು. ಈಗ ಒಂದು ಸಣ್ಣ ಕುದಿ ಬರುತ್ತಾ ಇರಲಿ. ಆಗ ಇನ್ನೊಂದು ಒಲೆಯಲ್ಲಿ ಒಗ್ಗರಣೆ ತಯಾರು ಮಾಡಿಕೊಳ್ಳಿ. ಈಗ ಒಗ್ಗರಣೆ ತಯಾರಾಗುವಾಗ ಇಲ್ಲಿ ಗೊಜ್ಜು ಕುದಿದು ರೆಡಿಯಾಗುತ್ತದೆ. ಅತ್ಯಂತ ಸುಲಭ, ರುಚಿಕರ, ಟೇಸ್ಟಿ, ಸೀಸನಲ್ ಮಾವಿನ ಹಣ್ಣಿನ ಗೊಜ್ಜು. ಇದಕ್ಕೆ ಕಾಡು ಮಾವಿನ ಹಣ್ಣೇ ಅತ್ಯಂತ ಸೂಕ್ತ. ಕಸಿ ಮಾವಿನ ಹಣ್ಣುಗಳು ಅಂದರೆ ವಿಶೇಷ ತಳಿಯ ಮಾವಿನ ಹಣ್ಣುಗಳಲ್ಲಿ ಈ ಟೇಸ್ಟ್ ಬರುವುದಿಲ್ಲ. ಈಗ ಬೆಳ್ಳುಳ್ಳಿ ಹಾಕಿ ಒಂದು ಸಣ್ಣ ಒಗ್ಗರಣೆ ಕೊಟ್ಟರೆ ರುಚಿಕರ ಕಾಡು ಮಾವಿನ ಹಣ್ಣಿನ ಗೊಜ್ಜು. ಇದನ್ನು ಯಾರೆಲ್ಲ ತಿಂದಿದ್ದೀರಿ, ಯಾರಿಗೆಲ್ಲ ಇದು ಇಷ್ಟ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಾಧಾರಣ ಈ ಹಣ್ಣು ಸಿಗುವ ಊರಿನಲ್ಲಿ ಈ ಗೊಜ್ಜನ್ನು ಮಾಡದೇ ಇರುವವರು ಬಹಳ ವಿರಳ. ಇದು ಕುಚ್ಚಲಕ್ಕಿ ಗಂಜಿಗೆ ಒಂದು ಮಾವಿನ ಹಣ್ಣಿನ ಜೊತೆ ಈ ಗೊಜ್ಜನ್ನು ಸವಿದರೆ ಅದರ ರುಚಿ ಹೇಳಿ ಬರುವುದಲ್ಲ, ನೋ ಮಾಡಿ ನೋಡಬೇಕು. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.